ಕರ್ನಾಟಕ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರು ನಾಮಫಲಕಗಳು ಏನು ಆಂಗ್ಲ ನಾಮಫಲಕಗಳ ವಿರುದ್ಧ ಇವತ್ತು ಸಮರವನ್ನ ಸಾರಿದ್ದಾರೆ ಇವತ್ತು ನಾರಾಯಣಗೌಡರ ನೇತೃತ್ವದಲ್ಲಿ ಸಾವಿರಾರು ಜನ ಏನು ಏರ್ಪೋರ್ಟ್ ಟೋಲ್ನಿಂದ ಬರ್ತಾ ಇದ್ದಾರೆ ಇಲ್ಲಿ ಪ್ರಶ್ನಾವೆತ್ತಿ ಯುವ ಕಾರ್ಯಕರ್ತರನ್ನ ಇವತ್ತು ಎಂ ಜಿ ರೋಡು ಬ್ರಿಗೇಡ್ ರೋಡು ಮತ್ತೆ ಕಮರ್ಷಿಯಲ್ ಸ್ಟ್ರೀಟ್ ಈ ಭಾಗಗಳಲ್ಲಿ ಯಾರು ಇಂಗ್ಲಿಷ್ ನಾಮಫಲಕಗಳನ್ನ ಹಾಕೊಂಡು ಇನ್ನು ದಬ್ಬಾಳಿಕೆಯನ್ನೇ ಮಾಡ್ತಿದ್ದಾರೆ ಅಂತವ್ರ ಮೇಲೆ ದಾಳಿ ಮಾಡ್ತಿದ್ದೀವಿ ಈಗ ದಾಳಿ ಮಾಡ್ತಿದ್ದ ಸಮಯದಲ್ಲಿ ಏನ ಆ ಬೋರ್ಡ್ ಗಳನ್ನ ಸಮಯದಲ್ಲಿ ಮಸಿ ಬಳಿತಿದ್ದಂಥ ಸಮಯದಲ್ಲಿ ನಾವು ಯಾವುದೇ ಅಂಗಡಿ ಒಳಗಡೆ ಹೋಗಿಲ್ಲ ನಾಮಫಲಕ ಯಾರು ಇಂಗ್ಲಿಷ್ ನಲ್ಲಿ ಹಾಕಿರ್ತಾರೆ ಅಂತದನ್ನ ಕಿತ್ತಾಕುವ ಕೆಲಸ ಮತ್ತು ಮಸಿ ಬಳಿಯುವಂತ ಕೆಲಸ ಮಾಡಿದ್ರೆ ಇವತ್ತು ಕರವೇ ಕಾರ್ಯಕರ್ತರ ಮೇಲೆ ಮಾನಸವಾಗಿ ಅಲ್ಲೇ ಮಾಡಿದರೆ ಪ್ರತಿಯೊಬ್ಬರ ಕೈ ಎಲ್ಲ ರಕ್ತ ಬರುವ ರೀತಿಯಲ್ಲಿ ಹೊಡೆದಿದ್ದಾರೆ ಇದು ಏನಾದ್ರು ಪೊಲೀಸರು ನಿಲ್ಲಿಸ್ತಲೇ ಹೋದ್ರೆ ಮುಂದೆ ಆಗುವಂತ ಪರಿಣಾಮಗಳನ್ನ ಪೊಲೀಸ್ ಇಲಾಖೆ ಎದುರಿಸಬೇಕಾಗುತ್ತೆ ನಾವು ಪೊಲೀಸರ ಮೇಲೆ ನಮ್ಮ ಹೋರಾಟ ಅಲ್ಲ ಈ ನಾಡಿಗೆ ಬಂದಿರುವಂತ ಯಾರು ಪರಭಾಷಿಗರು ಇಲ್ಲಿ ಇಂಗ್ಲಿಷ್ ನಾ ಕಂಡು ದಬ್ಬಾಳಿಕೆ ಮಾಡ್ತವ್ರೆ ದೌರ್ಜನ್ಯ ಮಾಡ್ತವ್ರೆ ಅಂತವರ ವಿರುದ್ಧ ನಮ್ಮ ಹೋರಾಟ ಅದು ಪೊಲೀಸರ ವಿರುದ್ಧ ತಿರುಗುವಕ್ಕಿಂತ ಮುಂಚೆ ಪೊಲೀಸರು ಲಾಠಿ ಎತ್ತೋದನ್ನ ಬಿಡ್ರಿ ಕನ್ನಡ ಚಳುವಳಿಗಾರರ ಮೇಲೆ ನಿಮಗೆ ಲಾಠಿ ಎತ್ತ ಕಷ್ಟ ಆಗುತ್ತಿರೋದು ನಾವು ಕಟ್ಟುವಂತ ತೆರಿಗೆ ಹಣದಲ್ಲಿ ನಾವು ಕೊಡುವಂತ ಸಂಬಳದಲ್ಲಿ ಬದುಕುವಂತ ಪೊಲೀಸರು ಈ ರೀತಿ ಹಿಂದಿ ಗುಲಾಮರಿಗೆ ಇಲ್ಲಿ ನೀವು ರಕ್ಷಣೆ ಕೊಡೋದಾದ್ರೆ ಕನ್ನಡವನ್ನು ಹಾತ್ರಿ ಅಂತ ಕೇಳೋದೇ ತಪ್ಪ ಕನ್ನಡ ಚಳುವಳಿಗಾರರ ಮೇಲೆ ತಪ್ಪಾಡಿಕೆ ದೌರ್ಜನ್ಯ ಮಾಡ್ತೀರಾ ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡದ ಮುಖ್ಯಮಂತ್ರಿ ಕನ್ನಡದ ರಾಮಯ್ಯ ಅಂತ ಹೇಳುವಂತ ಮುಖ್ಯಮಂತ್ರಿ ಇವತ್ತು ಪೊಲೀಸರು ಇಟ್ಕೊಂಡು ನಮ್ಮ ಹೋರಾಟಗಾರರ ಮೇಲೆ ರಕ್ಷಣಾ ಕಾರ್ಯಕರ್ತರ ಮೇಲೆ ಇವತ್ತು ಲಾಠಿ ಚಾರ್ಜ್ ಮಾಡ್ತಿರಲ್ಲ ನಿಮಗೆ ನಾಚಿಕೆ ಆಗಲ್ವಾ ಈ ಕೆಲಸವನ್ನ ನೀವೇ ಮಾಡಿದ್ರೆ ಏನು ಕರ್ನಾಟಕದ ರೂಲ್ಸ್ ಏನಿದೆ ಆ ರೂಲ್ಸ್ ನೀವೇ ಎಲ್ಲ ಅಂಗಡಿ ಮುಂಗಟ್ಟುಗಳಿಗೆ ಲೈಸೆನ್ಸ್ ಕೊಡೋಕ್ಕಿಂತ ಮುಂಚೆ ನೀವು ಅವ್ರನ್ನ ಮಾಡಿದ್ರೆ ಇವತ್ತು ಹೋರಾಟಗಾರರು ರಸ್ತೆಗಿಳಿಯುವಂತ ಅವಶ್ಯಕತೆ ಇರಲಿಲ್ಲ ನೀವು ಮಾಡ್ಲಿಲ್ಲ ಆ ರೂಲ್ಸ್ನ ಜಾರಿಗೆ ತರಲಿಲ್ಲ ಮೂರ್ ತಿಂಗಳು ಜೈಲು ಇಪ್ಪತ್ ಸಾವಿರ ದಂಡ ಅವರ ಅಂಗಡಿ ಲೈಸೆನ್ಸ್ ರದ್ದು ಮಾಡಬೇಕಾದಂತ ಸರ್ಕಾರ ಕೈಕಟ್ಟು ಕುಂತ ಸಮಯದಲ್ಲಿ ಇವತ್ತು ರಕ್ಷಣಾ ವೆಚ್ಚ ಪರಿಸ್ಥಿತಿ ಬಂತು ಸರ್ ಈಗ ಸರ್ಕಾರ ಕೂಡ ಒಂದು ಗಡುವು ಕೊಟ್ಟಿದೆ ಅರವತ್ತು ಪರ್ಸೆಂಟ್ ಕನ್ನಡದ ನಾವು ಮನಸ್ಸು ಆಗ್ಬೇಕು ನಲವತ್ತು ಪರ್ಸೆಂಟ್ ಅಷ್ಟೇ ಅನ್ಯ ಭಾಷೆ ಇರಬೇಕು ಅಂತ ಆ ಗಡುವು ಇನ್ನು ಕೂಡ ಸರ್ಕಾರದ ಗಡುವನ್ನ ನಾವು ಪ್ರತಿ ಸಲ ನೋಡ್ಕೊಂಡ್ ಬಂದಿದ್ದೀವಿ ಬಂದಂತ ಎಲ್ಲಾ ಸರ್ಕಾರಗಳು ಈ ರೀತಿ ಗಡುವನ್ನ ಕೊಟ್ಟಿದ್ದಾರೆ ಆಮೇಲೆ ಆ ಗಡುವನ್ನ ಮೀರಿ ಇಲ್ಲಿ ಬಂದಂತ ಪರಭಾಷೆಗಳು ನಡ್ಕೊಂಡಿದ್ದಾರೆ ಹಾಗಾಗಿ ಆ ಗಡುವಿನ ಮೇಲೆ ನಂಬಿಕೆ ಇಲ್ಲ ಕಾರ್ಯಕರ್ತರಿಗೆ ಕೈ ಮುರಿದಾಕಿದ್ರೆ ಎಷ್ಟನ್ನು ಕೈ ಮುರಿದಾಕಿ ಸುಮಾರು ಏಳೆಂಟು ಜನ ಕಾರ್ಯಕರ್ತರು ಕೈ ಮುರಿದೋಗಿದೆ ಮುರಿದೋಗಿದ್ದಾರೆ ಇವತ್ತು ಅಶೋಕ್ ನಗರ ಅಶೋಕ್ ನಗರ ಪೊಲೀಸ್ ಅಲ್ಲಿ ಮತ್ತೆ ಕೋಪನ್ ಬರ್ಷನ್ ಅಲ್ಲಿ ನೋಡಿ ಈ ರೀತಿ ಎಲ್ಲ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡ್ತಿದ್ದೀರಾ ದಬ್ಬಾಳಿಕೆ ಮಾಡ್ತಿದ್ದೀರಾ ನಾವ್ ಹೇಳಿದ್ದು ಆಗ್ಲ ನಮ್ಮ ಬಳಸಗಳಿಂದ ಇಪ್ಪತ್ತೇಳು ತೆರವುಗೊಳಿಸಿ ಅಂತ ಹೇಳಿದ್ರು ಮಾಡಿಲ್ಲ ಮಾಡಿಲ್ಲ ಅಂದ್ಮೇಲೆ ಆ ಗೌಡರ ಕಿತ್ತಿಸಿದ್ವಿ ಎನ್ನುವ ಎಚ್ಚರಿಕೆಯೂ ಕೊಟ್ಟಿದ್ದು ಅಷ್ಟೇ ನಾವು ಮಾಡಿರೋದು ಧರ್ಮರಾಜ್ ಗೌಡ ಅಂತೇಳಿ ರಾಜ್ಯ ಉಪಾಧ್ಯಕ್ಷ